ನಿಮ್ಮ ಜೀವನದಲ್ಲಿ ವೃಶ್ಚಿಕ ರಾಶಿಯವರಿದ್ದಾರಾ? ಹಾಗಿದ್ರೆ ಅವರ ಪ್ರೀತಿಯ ಆಳ ಮತ್ತು ಕೋಪದ ತೀವ್ರತೆ ಎರಡನ್ನೂ ನೀವು ಬಹುಶಃ ನೋಡಿರುತ್ತೀರಿ. ಆದ್ರೆ ಜ್ಯೋತಿಷ್ಯದಲ್ಲಿ ಅವರನ್ನು ಅತ್ಯಂತ ಅಪಾಯಕಾರಿ ರಾಶಿ ಎಂದು ಯಾಕೆ ಕರೆಯುತ್ತಾರೆ ಗೊತ್ತಾ? ಅವರನ್ನು ಅರ್ಥ ಮಾಡಿಕೊಳ್ಳುವುದು ಅಸಾಧ್ಯವಾಗಿದೆ ಎಂದು ನೀವು ಭಾವಿಸಿರಬಹುದು. ಆದ್ರೆ ಸತ್ಯ ಏನೆಂದ್ರೆ, ಅವರ ಆ ಕಠಿಣ ಹೊರಗಿನ ಚಿಪ್ಪಿನೊಳಗೆ ಒಂದು ರಹಸ್ಯ ಅಡಗಿದೆ ಮತ್ತು ಆ ರಹಸ್ಯವನ್ನು ತಿಳಿದ್ರೆ ಅವರಂತಹ ನಿಷ್ಠಾವಂತ ಸ್ನೇಹಿತರು ನಿಮಗೆ ಬೇರೆ ಯಾರೂ ಸಿಗುವುದಿಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ವೃಶ್ಚಿಕ ರಾಶಿಯವರ ಬಗ್ಗೆ ಮಾತನಾಡೋಣ. ಅವರನ್ನು ಕಂಡರೆ ಕೆಲವರಿಗೆ ಭಯ, ಇನ್ನು ಕೆಲವರಿಗೆ ಕುತೂಹಲ. ಅವರ ವ್ಯಕ್ತಿತ್ವವೇ ಹಾಗೆ, ಒಂದು ರೀತಿಯ ನಿಗೂಢತೆ, ಒಂದು ರೀತಿಯ ಆಕರ್ಷಣೆ. ಅವರನ್ನು ಡಾರ್ಕೆಸ್ಟ್ ಝೋಡಿಯಾಕ್ ಸೈನ್ ಅಥವಾ ರಾಶಿಚಕ್ರದ ಕರಾಳ ಮುಖ ಎಂದು ಕರೆಯಲಾಗುತ್ತದೆ. ಆದರೆ ಇದರ ಹಿಂದಿನ ನಿಜವಾದ ಕಾರಣ ಏನು? ಅವರ ಆಳವಾದ ಭಾವನೆಗಳೇ ಅವರಿಗೆ ಶಾಪವೇ? ಬನ್ನಿ, ಇಂದು ಅವರ ವ್ಯಕ್ತಿತ್ವದ ಆಳಕ್ಕೆ ಇಳಿದು ಅವರ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ. ಮೊದಲನೆಯದಾಗಿ, ವೃಶ್ಚಿಕ ರಾಶಿಯವರನ್ನು ನಿಯಂತ್ರಣ ಮಾಡುವವರು ಅಂದ್ರೆ ಕಂಟ್ರೋಲಿಂಗ್ ಅಂತಾರೆ. ಇದು ನಿಜವೇ? ಹೌದು, ಒಂದು ರೀತಿಯಲ್ಲಿ ಇದು ನಿಜ. ತಮ್ಮ ವೃತ್ತಿಜೀವನದಲ್ಲಾಗಲಿ ಅಥವಾ ವೈಯಕ್ತಿಕ ಸಂಬಂಧಗಳಲ್ಲಾಗಲಿ ಅವರು ತಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿಯನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳಲು ಇಷ್ಟಪಡುತ್ತಾರೆ. ಯಾಕೆಂದ್ರೆ ಅವರು ತಾವು ಅಂದುಕೊಂಡಿದ್ದನ್ನು ಸಾಧಿಸಲೇಬೇಕು ಎನ್ನುವ ಛಲವಾದಿಗಳು. ಆದ್ರೆ ಇದರ ಇನ್ನೊಂದು ಮುಖವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ, ಅದು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. ಅವರು ತಮ್ಮ ಪ್ರೀತಿಪಾತ್ರರನ್ನು ರಕ್ಷಿಸಲು ಒಂದು ಕೋಟೆಯನ್ನೇ ನಿರ್ಮಿಸುತ್ತಾರೆ. ಆದ್ರೆ ಆ ಪ್ರೀತಿಯು ವಿಪರೀತವಾದಾಗ ಅದು ಕೆಲವೊಮ್ಮೆ ಪೊಸೆಸಿವ್ನೆಸ್ ಆಗಿ ಬದಲಾಗುತ್ತದೆ. ಅವರು ತಮ್ಮ ಸಂಗಾತಿಯ ಮೇಲೆ ಅಥವಾ ಸ್ನೇಹಿತರ ಮೇಲೆ ಬೇರೆಯವರು ಪ್ರಭಾವ ಬೀರುವುದನ್ನು ಸಹಿಸೋದಿಲ್ಲ. ಇದು ಅವರ ಪ್ರೀತಿಯ ತೀವ್ರತೆಯೇ ಹೊರತು ನಿಮ್ಮನ್ನು ನೋಯಿಸುವ ಉದ್ದೇಶದಿಂದ ಇಲ್ಲ. ಆದ್ರೆ ಈ ಸ್ವಭಾವವೇ ಕೆಲವೊಮ್ಮೆ ಸಂಬಂಧಗಳಲ್ಲಿ ಬಿರುಕು ಮೂಡಿಸಲು ಕಾರಣವಾಗುತ್ತದೆ. ಹಾಗಾದ್ರೆ ಇದನ್ನು ನಿಭಾಯಿಸುವುದು ಹೇಗೆ? ಅದಕ್ಕೊಂದು ಅಪ್ಲೆ ಉಪಾಯವಿದೆ, ಅದು ನಾನು ಮುಂದೆ ತಿಳಿಸುತ್ತೇನೆ. ಎರಡನೇದಾಗಿ ಮತ್ತು ಬಹುಶಃ ಅತ್ಯಂತ ಭಯಾನಕವಾದ ಗುಣ ವೆಂಜ್ಫುಲ್ ಅಂದ್ರೆ ಪ್ರತೀಕಾರದ ಸ್ವಭಾವ. ಹೌದು, ವೃಶ್ಚಿಕ ರಾಶಿಯವರಿಗೆ ಯಾರಾದ್ರೂ ನೋವು ಕೊಟ್ಟರೆ ಅಥವಾ ಮೋಸ ಮಾಡಿದ್ರೆ ಅದನ್ನು ಅವರು ಎಂದಿಗೂ ಮರೆಯುವುದಿಲ್ಲ. ಸಮಯ ಕಾಯ್ದು ಸರಿಯಾದ ಹೊಡೆತ ಕೊಡ್ತಾರೆ. ಅವರ ಮನಸ್ಸು ಒಂದು ಡೈರಿ ಹಾಗೆ ಎಲ್ಲವನ್ನೂ ನೆನಪಿಟ್ಟುಕೊಂಡಿರುತ್ತದೆ. ಆದ್ರೆ ಯಾಕೆ ಹೀಗೆ? ಯಾಕೆಂದ್ರೆ ಅವರ ಹೃದಯ ತುಂಬಾ ಸೂಕ್ಷ್ಮ. ಅವರಿಗೆ ನೋವಾದಾಗ ಅದನ್ನು ಮರೆಯಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಆ ನೋವೇ ಅವರಲ್ಲಿ ಪ್ರತೀಕಾರದ ಕಿಚ್ಚನ್ನು ಹೊತ್ತಿಸುತ್ತದೆ. ಆದ್ರೆ ಒಂದು ಸತ್ಯ ಏನಂದ್ರೆ, ಅವರು ಯಾರ ಮೇಲೂ ಸುಮ್ಮನೆ ದ್ವೇಷ ಸಾಧಿಸೋದಿಲ್ಲ. ಅದಕ್ಕೊಂದು ಬಲವಾದ ಕಾರಣವಿರಲೇಬೇಕು.
ನಿಮ್ಗೆ ಗೊತ್ತಾ, ವೃಶ್ಚಿಕ ರಾಶಿಯವರು ಪ್ರೀತಿಸಿದ್ರೆ ಪ್ರಾಣ ಕೊಡ್ತಾರೆ, ದ್ವೇಷಿಸಿದ್ರೆ ಪ್ರಾಣ ತೆಗೆತ್ತಾರೆ ಎನ್ನುವ ಮಾತಿದೆ. ಇದು ಅಕ್ಷರಶಃ ನಿಜ. ಅವರ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಬೆಲೆ ಕಟ್ಟಲಾಗದು. ನೀವು ಅವರಿಗೆ ನಂಬಿಕೆ ದ್ರೋಹ ಮಾಡದೇ ಇದ್ರೆ ಅವರಿಗಿಂತ ಉತ್ತಮ ಸ್ನೇಹಿತ ಅಥವಾ ಸಂಗಾತಿ ನಿಮ್ಗೆ ಸಿಗಲು ಸಾಧ್ಯವೇ ಇಲ್ಲ. ಆದ್ರೆ ಅವರ ನಂಬಿಕೆಗೆ ಒಮ್ಮೆ ಧಕ್ಕೆ ಬಂದ್ರೆ ಮತ್ತೆ ಅದನ್ನು ಗಳಿಸುವುದು ಬಹುತೇಕ ಅಸಾಧ್ಯ. ಮುಂದಿನ ವಿಷಯ ಇದಕ್ಕಿಂತಲೂ ಹೆಚ್ಚು ಆಳವಾಗಿದೆ. ಅದನ್ನು ಕೇಳಿದ್ರೆ ವೃಶ್ಚಿಕ ರಾಶಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯವೇ ಬದಲಾಗಬಹುದು. ಮೂರನೇದು ಜೆಲಸಿ ಅಂದ್ರೆ ಅಸೂಯೆ. ವೃಶ್ಚಿಕ ರಾಶಿಯವರು ತಮ್ಮ ಸಂಬಂಧಗಳಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಅದು ಸ್ನೇಹ ಇರಲೇ ಪ್ರೀತಿ ಇರಲೇ, ಅವರು ತಮ್ಮನ್ನು ತಾವು ಸಂಪೂರ್ಣವಾಗಿ ಅರ್ಪಿಸಿಕೊಳ್ತಾರೆ. ಹೀಗಿರುವಾಗ ತಮ್ಮ ಪ್ರೀತಿಪಾತ್ರರು ಬೇರೆಯವರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ರೆ ಅವರಿಗೆ ಸಹಿಸಲು ಆಗುವುದಿಲ್ಲ. ಅವರಲ್ಲಿ ಅಸೂಯೆ ಹುಟ್ಟಿಕೊಳ್ಳುತ್ತದೆ. ಇದು ಅವರಲ್ಲಿ ಅನುಮಾನದ ಬೀಜವನ್ನು ಬಿತ್ತುತ್ತದೆ. ಇದು ಮುಂದೆ ದೊಡ್ಡ ಸಮಸ್ಯೆಯಾಗಿ ಬೆಳೆಯಬಹುದು. ಅವರು ನಿಮ್ಮ ಫೋನ್ ಚೆಕ್ ಮಾಡಬಹುದು ಅಥವಾ ನೀವು ಎಲ್ಲಿದ್ದೀರಿ, ಏನು ಮಾಡುತ್ತಿದ್ದೀರಿ ಎಂದು ಪದೇ ಪದೇ ಕೇಳಬಹುದು. ಇದು ಅವರ ಅನುಮಾನದಿಂದ ಬರುವ ಸ್ವಭಾವ. ಒಂದು ಕತೆ ಹೇಳುತ್ತೇನೆ ಕೇಳಿ. ಒಬ್ಬಳು ವೃಶ್ಚಿಕ ರಾಶಿಯ ಮಹಿಳೆ ತನ್ನ ಪತಿಯನ್ನು ಬಹಳ ಪ್ರೀತಿಸುತ್ತಿದ್ದಳು. ಆದರೆ ಅವನಿಗೆ ಒಬ್ಬಳು ಆಪ್ತ ಸ್ನೇಹಿತೆ ಇದ್ದಳು. ಆ ಸ್ನೇಹದಲ್ಲಿ ಏನೂ ತಪ್ಪಿರ್ಲಿಲ್ಲ. ಆದ್ರೆ ಈಕೆಯ ಮನಸ್ಸಿನಲ್ಲಿ ಅನುಮಾನದ ಹುಳ ಹೊಕ್ಕಿಕೊಂಡಿತು. ಆ ಅಸೂಯೆ ಮತ್ತು ಅನುಮಾನದಿಂದಾಗಿ ಅವಳು ತನ್ನ ಪತಿಯ ಜೀವನವನ್ನು ನರಕ ಮಾಡಿಬಿಟ್ಟಳು. ಕೊನೆಗೆ ಆ ಸಂಬಂಧವೇ ಮುರಿದುಬಿಟ್ಟು. ನೋಡಿ, ಅವರ ಪ್ರೀತಿಯೇ ಅವರಿಗೆ ಹೇಗೆ ಮುಳುವಾಯಿತು. ಆದರೆ ಇದಕ್ಕೆ ಪರಿಹಾರವೇ ಇಲ್ಲವೇ? ಖಂಡಿತ ಇದೆ. ಪಾರದರ್ಶಕತೆ. ನೀವು ಅವರೊಂದಿಗೆ ಎಲ್ಲವನ್ನೂ ಮುಕ್ತವಾಗಿ ಹಂಚಿಕೊಂಡ್ರೆ, ಅವರ ನಂಬಿಕೆಯನ್ನು ಗಳಿಸಿದ್ರೆ ಈ ಅಸೂಯೆ ಅನ್ನೋದು ಮಾಯವಾಗುತ್ತದೆ. ನಾಲ್ಕನೆಯ ಮತ್ತು ಕೊನೆಯ ಅಂಶ ಆಬ್ಸೆಸಿವ್ ಅಂದ್ರೆ ಗೀಳು. ವೃಶ್ಚಿಕ ರಾಶಿಯವರು ಏನಾದ್ರೂ ಇಷ್ಟಪಟ್ಟರೆ ಅಥವಾ ಯಾರನ್ನಾದ್ರೂ ಪ್ರೀತಿಸಿದ್ರೆ ಅದು ಅವರ ಗೀಳುವಾಗಿ ಬದಲಾಗುತ್ತದೆ. ಅವರು ತಮ್ಮ ಗುರಿಯನ್ನು ತಲುಪುವ ತರಿಗೂ ಅಥವಾ ತಾವು ಇಷ್ಟಪಟ್ಟಿದ್ದನ್ನು ಪಡೆಯುವ ತರಿಗೂ ಬೇರೆ ಯಾವುದರ ಬಗ್ಗೆಯೂ ಯೋಚಿಸುವುದಿಲ್ಲ. ಇದು ಅವರ ಯಶಸ್ಸಿಗೆ ಕಾರಣವಾಗುತ್ತದೆ. ಅವರಲ್ಲಿನ ಈ ಛಲ, ಈ ಏಕಾಗ್ರತೆ ಬೇರೆ ಯಾವ ರಾಶಿಯಲ್ಲೂ ನೀವು ನೋಡಲು ಸಾಧ್ಯವಿಲ್ಲ. ಅವರು ಹುಟ್ಟು ನಾಯಕರು, ಅಂದುಕೊಂಡಿದ್ದನ್ನು ಸಾಧಿಸೇ ತೀರುವರು. ಆದ್ರೆ ಇದೇ ಗೀಳು ಸಂಬಂಧಗಳಲ್ಲಿ ಅಪಾಯಕಾರಿಯಾಗಬಹುದು. ಅವರು ತಮ್ಮ ಸಂಗಾತಿಯ ಮೇಲೆ ಸಂಪೂರ್ಣ ಹಕ್ಕನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ. ಅವರ ಪ್ರಪಂಚವೇ ತಮ್ಮ ಸಂಗಾತಿಯ ಸುತ್ತ ಗಿರಿಕಿ ಹೊಡೆಯಲು ಶುರುವಾಗುತ್ತದೆ. ಇದು ಕೆಲವೊಮ್ಮೆ ಉಸಿರುಗಟ್ಟಿಸುವ ವಾತಾವರಣವನ್ನು ಸೃಷ್ಟಿಸಬಹುದು. ಅವರ ಪ್ರೀತಿಯು ಒಂದು ಸುಂದರವಾದ ಪಂಜರದಂತೆ. ಆದ್ರೆ ನೀವು ಅವರ ಪ್ರೀತಿಯ ಆಳವನ್ನು ಅರ್ಥ ಮಾಡಿಕೊಂಡ್ರೆ ಆ ಪಂಜರವೇ ನಿಮಗೆ ಸ್ವರ್ಗವಾಗುತ್ತದೆ. ಅವರ ಈ ಗೀಳನ್ನು ಸಕಾರಾತ್ಮಕವಾಗಿ ಬಳಸಿಕೊಂಡ್ರೆ ನಿಮ್ಮ ಜೀವನವನ್ನು ಅವರು ಎತ್ತರಕ್ಕೆ ಕೊಂಡೊಯ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಕರಾಳ ಮುಖಗಳಿರುವ ವೃಶ್ಚಿಕ ರಾಶಿಯವರೊಂದಿಗೆ ಬದುಕುವುದು ಹೇಗೆ? ಅವರನ್ನು ಬದಲಾಯಿಸುವುದನ್ನು ಮೊದಲು ನಿಲ್ಲಿಸಬೇಕು. ಅವರನ್ನು ಅವರು ಇದ್ದ ಹಾಗೆಯೇ ಸ್ವೀಕರಿಸಿ. ಅವರ ಪ್ರೀತಿಗೆ ಪ್ರೀತಿಯನ್ನು ಕೊಡಿ. ಅವರ ನಿಷ್ಠೆಗೆ ನಿಷ್ಠೆಯನ್ನು ತೋರಿಸಿ. ಅವರು ನಿಮ್ಮಿಂದ ಬಯಸುವುದು ಪ್ರಾಮಾಣಿಕತೆ ಮತ್ತು ನಂಬಿಕೆಯನ್ನು ಮಾತ್ರ. ನೀವು ಅವರಿಗೆ ನಿಮ್ಮ ನೂರಕ್ಕೆ ನೂರು ಪ್ರತಿಶತ ಕೊಟ್ರೆ ಅವರು ನಿಮ್ಗೆ ಅವರ ಇನ್ನೂರು ಪ್ರತಿಶತವನ್ನು ಕೊಡುತ್ತಾರೆ.
ನೋಡಿ, ಅವರ ಈ ಎಲ್ಲಾ ನಕಾರಾತ್ಮಕ ಗುಣಗಳು, ನಿಯಂತ್ರಣ, ಪ್ರತೀಕಾರ, ಅಸೂಯೆ, ಗೀಳು ಇವೆಲ್ಲವೂ ಅವರ ತೀವ್ರವಾದ ಪ್ರೀತಿ ಮತ್ತು ಸೂಕ್ಷ್ಮ ಮನಸ್ಸಿನಿಂದಲೇ ಹುಟ್ಟಿಕೊಂಡಿವೆ. ಅವರನ್ನು ದುಷ್ಟರೂ ಎಂದು ತಿಳಿಯುವ ಬದಲು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಿ. ಆಗ ನೋಡಿ, ಅವರ ಒಳಗಿನ ನಿಜವಾದ ಸುಂದರವಾದ ವ್ಯಕ್ತಿತ್ವದ ಪರಿಚಯ ನಿಮ್ಗಾಗುತ್ತದೆ. ಅವರ ಕಠಿಣವಾದ ಹೊರಪರಡದ ಕೆಳಗೆ ಒಂದು ಮಗುವಿನಂತ ಮನಸ್ಸಿದೆ. ಅದನ್ನು ಗೆದ್ರೆ ನೀವು ಜಗತ್ತನ್ನೇ ಗೆದ್ದಂತೆ. ಕೊನೆಯದಾಗಿ, ವೃಶ್ಚಿಕ ರಾಶಿಯವರನ್ನು ಅರ್ಥ ಮಾಡಿಕೊಳ್ಳುವುದು ಒಂದು ಕಲೆ. ಅವರ ಕಣ್ಣಿಗಳಲ್ಲಿ ಸತ್ಯವನ್ನು ಹುಡುಕಿ, ಅವರ ಮಾತುಗಳ ಹಿಂದಿನ ಭಾವನೆಗಳನ್ನು ತಿಳಿಯಿರಿ, ಅವರ ಮೌನವನ್ನು ಅರ್ಥ ಮಾಡಿಕೊಳ್ಳಿ. ನೀವು ಇದನ್ನು ಮಾಡಲು ಯಶಸ್ವಿಯಾದರೆ ನಿಮ್ಮ ಜೀವನದಲ್ಲಿ ಅವರಿಗಿಂತ ಉತ್ತಮ, ನಿಷ್ಠಾವಂತ ಮತ್ತು ಪ್ರೀತಿಯುಳ್ಳ ವ್ಯಕ್ತಿ ಮತ್ತೊಬ್ಬರು ಇರಲು ಸಾಧ್ಯವಿಲ್ಲ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಈ ರಾಶಿಯವರಿದ್ರೆ ಅವರಿಗೆ ಈ ಮಾಹಿತಿ ಬಹಳ ಉಪಯೋಗಕ್ಕೆ ಬರಬಹುದು. ಅವರೊಂದಿಗೆ ಈ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಿಮ್ಮ ಜೀವನದಲ್ಲಿ ವೃಶ್ಚಿಕ ರಾಶಿಯವರ ಅನುಭವ ಹೇಗಿದೆ? ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.